ಪ್ರೀತಿಯ ವಿದ್ಯಾರ್ಥಿಗಳೇ, welcome back Laxmiputra G K classes. Next ಏನಪ್ಪ ಅಂತಂದರೆ ತ್ರಿಕೋನಮಿತಿ ಅನುಪಾತಗಳು. ತ್ರಿಕೋನಮಿತಿ ಅನುಪಾತಗಳು ನೆನ್ಪಿಡಬೇಕಾದ್ರೆ ಒಂದು ಟೆಕ್ನಿಕ್ ಅದ, ಯಾವ ರೀತಿ ನೆನ್ಪಿಡ್ಬೇಕಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಇದು. ನೋಡ್ರಿ, ಇಲ್ಲಿ ಫಸ್ಟ್ ಏನಿಲ್ಲ, ಒಂದು ಎರಡು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಬಗ್ಗೆ ಮಾಹಿತಿ ಕೊಡ್ತೀನಿ ಫಸ್ಟ್. ಆಮೇಲೆ ಎಕ್ಸಾಂಪಲ್ಗೆ ಹೋಗಮ್ಮ, ಯಾವ ರೀತಿ ಎಕ್ಸಾಂಪಲ್ ಇರ್ತಾವೆ ಒಂದು ಈಸಿ ಆಗಿರ್ತಕ್ಕಂಥ ಒಂದು ಮೆಥಡ್ ಅದ, ಹೌದಾ? ಅನುಪಾತಗಳ ಮೇಲೆ ಒಂದು ಕ್ವಶನ್ ಇರ್ತದೆ, ಹೌದಾ? ಬಾಕ್ಸ್ ಬಗ್ಗೆ, ಅದು ಏನು ಡಿಗ್ರಿ ಬಗ್ಗೆ ಅದಲ್ಲ, zero degree, thirty degree, forty five degree, sixty degree, ninety degree, ಅದ್ರ ಮೇಲೆ ಒಂದು ಕ್ವಶನ್ ಇರ್ತದೆ, ಹೌದಾ? ಸಾಧಿಸಿ ಅಂತ ಕೇಳ್ತಾನೆ, ಅದ್ರ ಮೇಲೆ ಒಂದು ಕ್ವಶನ್. ಐಡೆಂಟಿಟಿ ಮೇಲೆ ಮೂರು ಐಡೆಂಟಿಟಿ, ಅದೊಂದು ಬಾಕ್ಸ್, ಇದೊಂದು ಅನುಪಾತಗಳ ಬಗ್ಗೆ. ಎಷ್ಟು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿತ್ತಂದ್ರೆ ಯಾವುದೇ ಕ್ವಶನ್ ಕೊಟ್ರೂ ಕೂಡ ಸಾಲ್ವ್ ಮಾಡೋಕ್ಕೆ ಬರ್ತದೆ, ಹೌದಾ? ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಫಸ್ಟ್ ನಿಮ್ಗೆ ಏನು ಗೊತ್ತಿರ್ಬೇಕಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಟ್ರ್ಯಾಂಗ್ ಟ್ರ್ಯಾಂಗಲ್ ಬಗ್ಗೆ ಗೊತ್ತಿರಬೇಕು. ರೈಟ್ ಆ್ಯಂಗಲ್ ಟ್ರ್ಯಾಂಗಲ್ ಇಲ್ಲಿ ನೋಡ್ರಿ, ರೈಟ್ ಆ್ಯಂಗಲ್ ಟ್ರ್ಯಾಂಗಲ್ ಅದ. ವಿಕರ್ಣ ಅಂತಂದ್ರೆ ತೊಂಬತ್ತು ಡಿಗ್ರಿ ಎದುರಿಂದ ಬಾಹುನೇ ವಿಕರ್ಣ ಇರ್ತದ, ಹೌದಾ? ಇದೇನಪ್ಪ ಅಂದರೆ ಪಾರ್ಶ್ವ ಬಾಹು, ಇದು ಅಭಿಮುಖ ಬಾಹು. ಅ ಅಂದ್ರೆ ಅಭಿಮುಖ ಬಾಹು, ಇದು ಪಾ ಅಂತಂದ್ರೆ ಪಾರ್ಶ್ವ, ವಿ ಅಂದ್ರೆ ವಿಕರ್ಣ, ಹೌದಾ? ಈಗ ಯಾವ ರೀತಿ ನೋಡ್ರಿ, ಸೈನ್ ಎ ಅಂತ ಬತ್ತಂದ್ರೆ ಎಂಗಲ್ ಇದು ಕನ್ಸಿಡರ್ ಮಾಡಿದೆವು ಅಂತಂದ್ರೆ ನಾವು ಏನು ಚೇಂಜ್ ಮಾಡ್ತೀವಿ ಅಂತಂದ್ರೆ ತೊಂಬತ್ತು ಡಿಗ್ರಿ ಎದುರು ಇರ್ತಕ್ಕಂಥ ಕೋನಗಳು ನೋಡಿ, ಇದು ಇದು ಮತ್ತು ಎ ಮತ್ತು ಸಿ ಮಾತ್ರ ಎರಡು ಚೇಂಜ್ ಆಗ್ತಾವೆ, ಹೌದಾ? ಎ ಅಂತ ಕೊಟ್ಟರು, ಎಂಗಲ್ ಇಲ್ಲಿ ಕೊಟ್ಟರು ಅಂತಂದ್ರೆ ನಮಗೆ ಅವಾಗ ಏನಾಗಿರ್ತದೆ, ಇದು ಪಾ ಆಗಿರ್ತದೆ, ಇದು ಅ ಆಗಿರ್ತದೆ. ಎಂಗಲ್ ಎದುರಿಂದ ಭಾವನೆ ಇದು ನೋಡಿ, ಅಪೋಸಿಟ್ ಇರ್ತಕ್ಕಂಥದ್ದೇ ಅಭಿಮುಖ ಬಾಹು. ಎಂಗಲ್ ಯಾವಾಗ ಇರ್ತದೆ ಫಸ್ಟ್ ಅದು ಏನು ಮಾಡ್ರಿ, ಅ ಬರೀರಿ. ನೆಕ್ಸ್ಟ್ ಈ ಕಡೆ ಬಾಜು ಇದ್ದಿದ್ದು ಪಾ ಬರೀರಿ. ಇದು ವಿಕರ್ಣ ಅಂತೂ ಚೇಂಜ್ ಆಗಲ್ಲ, ಇವೆರಡೇ ಚೇಂಜ್ ಆಗ್ತಾವ ನೋಡಿ, ಅ ಮತ್ತು ಪಾ, ಹೌದಾ? ಇವೆರಡು ಚೇಂಜ್ ಆಗ್ತಾವ ಅಂತಂದ್ರೆ ಯಾವ ರೀತಿ ಚೇಂಜ್ ಆಗ್ತಾವ, ಚೇಂಜ್ ಆದಾಗ ನಾವು ಬರಿಬೇಕೇನು, ಅದು ಇಂಪಾರ್ಟೆಂಟ್ ಆಗಿರ್ತದೆ, ಹೌದಾ? ಈಗ ಸೈನ್ ಎ ಅಂತ ಬಂದಾಗ ಅಭಿಮುಖ ಬಾಹು ಬಾಗಲೇ ವಿಕರ್ಣ ಅಂತ, ಅಭಿಮುಖ ಬಾಹು ಬಾಗಲೇ ವಿಕರ್ಣ, ಅಭಿಮುಖ ಬಾಹು ಬಾಗಲೇ ವಿಕರ್ಣ ನೋಡ್ರಿ, ಇದು ಅಭಿಮುಖ ಬಾಹು ಬಾಗಲೇ ವಿಕರ್ಣ, ಪಾ ವಿ ಅಂತ ಪಾರ್ಶ್ವ ಬಾಹು ಬಾಗಲೇ ವಿಕರ್ಣ ಅಂತಂದಂಗೆ. ಟ್ಯಾನ್ ಅಂತಂದ್ರೆ ಅಭಿಮುಖ ಬಾಹು ಬಾಗಲೇ ಪಾರ್ಶ್ವ ಬಾಹು, ಮೂರಷ್ಟೇ ನೆನ್ಪಿಡ್ರಿ. ಇದ್ರಾಗ ಮೂರು ಹೆಂಗೆ ನೆನ್ಪಿಡ್ಬೇಕಂತಂದ್ರೆ ನೆನ್ಪು ಹೋಗ್ತೀವಿ ಅಂತಂದ್ರೆ ಅವಿ ಪಾವಿ ಅಪ್ಪ ಅಂತ ನೆನ್ಪಿಡ್ರಿ. ಇದು ಅವಿ, ಇದು ಪಾವಿ, ಅಪ್ಪ ಜೊತೆಗೆ ಜಾತ್ರೆಗೆ ಹೋಗ್ಯಾರಂತ ನೆನ್ಪಿಟ್ಕೋರಿ, ಹೌದಾ? ಅವಿ ಪಾವಿ ಅಪ್ಪ ಅಂತ ನೆನ್ಪಿಟ್ಕೋರಿ, ಹೌದಾ? ಇವು ಮೂರು ನೆನ್ಪಿಟ್ಕೊಂಡ್ರೆ ಇವು ಆಟೋಮೆಟಿಕ್ಕಾಗಿ ಇವು ಮೂರು ನೆನ್ಪಿರ್ತಾವೆ. ಹೆಂಗಪ್ಪ ಅಂತಂದ್ರೆ ಜಸ್ಟ್ ಸೈನ್ದ ಅಪೋಸಿಟೇ ಇದು ಅದ, ಇದು ಉಲ್ಟಾ ಬರಿಬೇಕಷ್ಟೇ, ವಿ ಬೈ ಅ ಆಗ್ತದೆ. ಕಾಸು ನೋಡ್ರಿ ಸೆಕೆಂಡ್ ಎ, ಇದು ಕಾಸುದು ಉಲ್ಟಾ ಬರಿಬೇಕಷ್ಟೇ.
ಟ್ಯಾನ್ದು ಉಲ್ಟಾ ಬರೆಯೋದೆ ಪಾ ಅ ಅಂತೇಳಿ. ಮೂರು ನೆನ್ಪಿಟ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಇದು ಬರೀಕೆ ಬರ್ತದ. ಅವಿ ಪಾವಿ ಅಪ್ಪ ನೆನ್ಪಿಟ್ಕೊಂಡ್ರೆ ಅವೇ ಜಸ್ಟ್ ಉಲ್ಟಾ ಅವ, ಹೌದಾ? ಇದ್ರ ಮೇಲೆ ಒಂದು ಕ್ವಶನ್ ಉದ್ದೇ ಇರ್ತದ, ಅದಕ್ಕಾಗಿ ನೀವು ಇದು ಕರೆಕ್ಟಾಗಿ ನಿಮ್ಗೆ ಗೊತ್ತಿರಲೇಬೇಕು. ಅವಿ ಪಾವಿ ನೋಡ್ರಿ, ಇದು ಎಷ್ಟು ಸಾರಿ ಪ್ರಾಕ್ಟೀಸ್ ಮಾಡ್ರೂ ಕೂಡ ಮತ್ತೆ ನೆನಪು ಹೋಗ್ತದೆ. ಅದಕ್ಕೆ ನೀವು ಈಗ ನೆನಪು ಹೋಗಬಾರ್ದು ಒಟ್ಟ ಅಂತಂದರೆ ಅವಿ ಪಾವಿ ಅಪ್ಪನ ಜೊತೆ ಜಾತ್ರೆಗೆ ಹೋಗ್ಯಾರ ಅಂತ ನೆನ್ಪಿಟ್ರೆ ಮಾತ್ರ ಇದು ಪರ್ಫೆಕ್ಟಾಗಿ ಎಲ್ಲಿ ಕನ್ಫ್ಯೂಸ್ ಆಗ್ಲಾರ್ದಂಗೆ ನೆನಪಿರ್ತದೆ ಅಷ್ಟೇ. ಇಲ್ಲಿ ಎ ಅಂತಿದ್ದಾಗ ಇದು, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಸಿ ಎತ್ ಕೊಟ್ರು ಅಂತಂದ್ರೆ ಆ್ಯಂಗಲ್ ಚೇಂಜ್ ಮಾಡ್ತಾರೆ, ಹೌದಾ? ಇದು ಆ್ಯಂಗಲ್ ಸಿ ಎತ್ ಕೊಟ್ರು ಅಂತಂದ್ರೆ ಅವಾಗ ಏನು ಮಾಡ್ಬೇಕ್ರಿ ಅಂತಂದರೆ ಆ್ಯಂಗಲ್ ಎದುರು ಯಾವ್ದು ಇರ್ತದ ಅದೇ ಅಭಿಮುಖ ಬಾಹು ಚೇಂಜ್ ಮಾಡಬೇಕು. ಇಷ್ಟೇ ಚೇಂಜ್. ಇಲ್ಲಿ ಕೊಟ್ಟರೆ ಈ ಕಡೆ ಆಗಿರ್ತದೆ, ಇದು ಪಾ ಆಗಿರ್ತದೆ ಅಷ್ಟೇ, ಮತ್ತೇನಿಲ್ಲ ವ್ಯತ್ಯಾಸ. ಇದು ಇದು ಸೇಮ್ ಫಾರ್ಮುಲಾ ಮತ್ತು ಅಲ್ಲೇ ಅದೇ ಸೇಮೇ. ಫಸ್ಟ್ ನಾವು ಇದು ಅಷ್ಟೇ ಚೇಂಜ್ ಆಗ್ತದೆ, ಸೈಡ್ ಅಷ್ಟೇ ಚೇಂಜ್ ಆಗ್ತಾವೆ. ಅದು ನೋಡ್ರಿ, ಸೈನ್ ಸಿ ಅಂತ ಬಂದಾಗ ಇದು ಸಿ ಸಿ ಬಂದಾಗ ಅವಿನೇ ಇರ್ತದೆ, ಮತ್ತು ಪಾವಿನೇ ಇರ್ತದೆ, ಮತ್ತು ಅಪ್ಪನೇ ಇರ್ತಾರೆ, ಇವರೇ ಇರ್ತಾರೆ ಅಷ್ಟೇ. ಎಂಗಲ್ ಏನಾಗಿರ್ತದೆ ಇದು ಅಷ್ಟೇ ಸೈಡ್ ಚೇಂಜ್ ಆಗಿರ್ತದೆ. ಅವಿ ನೋಡ್ರಿ, ಎ ಅಭಿಮುಖ ಭಾವ ಯಾವ ಇರ್ತದೆ ಇಲ್ಲಿ ಎ ಬಿ ಅದ, ಹೌದಾ? ಅದಕ್ಕಾಗಿ ಇದು ನೋಡ್ರಿ, ಇಲ್ಲಿ ಯಾವುದೇ ನಂಬರ್ ಕೊಟ್ರಿ ಅಂತಂದ್ರೆ ಈಗ ತ್ರೀ ಫೋರ್ ಇದು ಫೈವ್ ಅಂತ ತಿಳ್ಕೊರಿ. ಈ ಬರಿಬೇಕು ಹೆಂಗಪ್ಪ ಅಂತಂದ್ರೆ ಈಗ ಅಭಿಮುಖ ಬಾಹು ಎ ಬಿ ಅಂದ್ರೆ ತ್ರೀ ಅದ ಅಂತ ಅರ್ಥ. ಇಲ್ಲಿ ಪಾ ಅಂತಂದ್ರೆ ಎಷ್ಟು ಫೋರ್ ಅದ, ಹಿಂಗೆ ಸೈಡ್ ಬರೆಯೋದಿತ್ತಂದ್ರೆ. ಈಗ ಪಾವಿ ಪಾ ಬರೆಯೋದಿತ್ತಂದ್ರೆ ಪಾ ಅಂದ್ರೆ ಫೋರ್ ಅದ, ವಿ ಅಂತ ವಿಕರ್ಣ ಎಷ್ಟು ಅದ ರೀ ಐದು ಅದ. ಈಗ ಹಿಂಗೆ ಈ ಥರ ಈ ಟೂ ಮಾರ್ಕ್ಸ್ ಫಿಕ್ಸ್ ಕೇಳ್ತಕ್ಕಂಥದ್ದು. ಒಂದು ಸಾರಿ ನೋಡ್ರಿ, ಎರಡು ಕೊಟ್ರು ಅಂತಂದ್ರೆ ಟೂ ಮಾರ್ಕ್ಸ್ ಇರ್ತದೆ, ಒಂದೇ ಕೊಟ್ಟರು ಕೇಳಿದ್ರಂದ್ರೆ ಒನ್ ಮಾರ್ಕ್ಸ್ ಕ್ವಶನ್ ಇದ್ದೇ ಇರ್ತದೆ, ಹಂಡ್ರೆಡ್ ಪರ್ಸೆಂಟ್ ಇರ್ತದೆ ಇದ್ರ ಬಗ್ಗೆ ಒಂದು, ಹೌದಾ? ಅ ಅಂತಂದ್ರೆ ನೋಡ್ರಿ ಎಷ್ಟದ, ತ್ರೀ ಅದ, ಪಾ ಅಂತಂದ್ರೆ ಫೋರ್ ಅದ, ಮುಗೀತು, ಹೌದಾ? ಮೂರು ಆ್ಯಂಗಲ್ ಬರ್ದೇವು. ಇದೇ ಥರ ಈ ಕಡೆ ಮುಂದಿನ ಯಾವ್ದು ಕೇಳಿದ್ರು ಕೂಡ ಇದ್ರ ಜಸ್ಟ್ ರಿವರ್ಸ್ ಮಾಡಿ ಬರೀರಿ, ಹೌದಾ? ನೋಡ್ರಿ, ಎಷ್ಟು ಕಾನ್ಸೆಪ್ಟ್ ಗೊತ್ತಂತ ತ್ರಿಕೋನಮಿತಿ ನಿಮಗೆ ಬತ್ತು ಅಂತಂದಂಗೆ fix one marks two marks fix question. ಇದು ಅನುಪಾತದ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರ್ತದೆ. ಅವಿ ಪಾವಿ ಅಪ್ಪ ನೆನ್ಪಿಟ್ಕೊಂಡು ಹೋರಿ, ಓಕೆ. ಈಗ ಅದೇ ಥರ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ಇದು ಕ್ಲಿಯರ್ ಆಗ್ಯದ ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೂ ಏನೇ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾವ ಟೈಪ್ ಇರ್ತದೆ ಅಂತಕ್ಕಂಥದ್ದು. ಕ್ವಶನ್ ಏನು ಕೇಳ್ತಾರಪ್ಪ ಅಂತಂದರೆ ಪ್ರಶ್ನೆ ಇಪ್ಪತ್ತೊಂದು ನೋಡ್ರಿ, ಹದಿನೈದು ಕಾಟ್ ಎ ಈಕ್ವಲ್ ಟು ಎಂಟು ಆದರೆ ಸೈನ್ ಎ ಮತ್ತು ಸೆಕೆಂಡ್ ಎ ಕಂಡುಹಿಡಿಯರಿ ಅಂತ ಕೇಳ್ತಾರೆ. ಇದು ಯಾವ ರೀತಿ ಕಂಡುಹಿಡಿಬೇಕಂದ್ರೆ ಇಲ್ಲಿ ನೋಡ್ರಿ, ಹದಿನೈದು ಕಾಟ್ ಎ ಈಕ್ವಲ್ ಟು ಎಂಟು ಕೊಟ್ರು. ಇದು ಹೆಂಗೆ ತೊಗೋಬೇಕಂತಂದ್ರೆ ಎರಡೇ ಸೈಡ್ ಕೊಟ್ರೆ ಅಂದಂಗೆ. ಇದು ಎಲ್ಲಿ ಮುಂದಿನ ನಂಬರ್ ಕೊಟ್ಟರೆ ಇಲ್ಲಿ ಹಿಂದಿದೆ ಅಂತಂದ್ರೆ ಇದು ಕಡೆ ತೊಗೋಬೇಕು ತಳಗ, ಇದು ಇಂಟು ಇರ್ತದೆ ಇಲ್ಲಿ, ಈ ಕಡೆ ತೊಗೊಂಡ್ರೆ ಭಾಗಾಕಾರ ಆಗ್ತದೆ. ಅದಕ್ಕೆ ಇದು ನೋಡ್ರಿ, ಇದು ಏಟ್ ಬೈ ಫಿಫ್ಟೀನ್ ಆಯಿತು. ಅದು ಎಂಟು ಬಾಗಿಲು ಹದಿನೈದು ಅಂತಂದ್ರೆ ಇದು ಏನದ ಅಂತಂದರೆ ನಾವು ಜಸ್ಟ್ ಬರಿಬೇಕಿಲ್ಲಿ. ಇದು ಏನದ ಅಂತಂದರೆ ಕಾಟ್, ಇದು ಅಭಿಮುಖ ಬಾಹು ನೋಡ್ರಿ, ಭಾಗದ ವಿಕಿರಣ, ಇದು ಸೈನ್ ಅದ ಇದು. ಇಲ್ಲಿ ಕಾಟ್ ಫಾರ್ಮುಲಾ ಗೊತ್ತಾಗ್ಬೇಕಂತಂದ್ರೆ ಟ್ಯಾನ್ದ ಅಪೋಸಿಟ್ ಅದ, ಟ್ಯಾನ್ ಅಪೋಸಿಟ್, ಟ್ಯಾನ್ ನಮ್ಗೆ ಏನದ ಗೊತ್ತದ ಹೇಳ್ರಿ, ಟ್ಯಾನ್ ಎ ನಮಗೆ ನೆನ್ಪಿಟ್ಕೊಂಡಿವಿ ಅಪ್ಪ ಅಂಥೇಳಿ, ಅಪ್ಪ ಅಂತ ನೆನ್ಪಿಟ್ಟಿದ್ರೆ ಅದ್ರ ಕಾಟ್ ಬೇಕಾಯ್ತಂದ್ರೆ ಜಸ್ಟ್ ಏನದ ಪಾ ಅ ಮಾಡಬೇಕಿದು. ಅಂದರೆ ಇದು ಪಾದ, ಇದು ಏನದ ಅಂತಂದರೆ ಅ ಅದ ಅಂತ ಅಂದಂಗೆ. ಪಾರ್ಶ್ವಬಾಹು ಎಂಟು ಕೊಟ್ರೆ ಅಭಿಮುಖ ಬಾಹು ಹದಿನೈದು ಅದ ಅಂದಂಗೆ. ಅದಕ್ಕೆ ನೋಡ್ರಿ, ಪಾರ್ಶ್ವ ಇಲ್ಲಿ ಈಗ ಎ ಅಂತ ಕೊಟ್ರೆ ಇಲ್ಲಿ ಇದು ಎ ಅದ, ಅದಕ್ಕೆ ಎಂಗಲ್ ಎ ಅಂತ ಇಲ್ಲದ. ಇದ್ರ ಎದುರಿಂದೇ ಏನಿರ್ತದೆ? ಅ ಇರ್ತದೆ. ಎದುರಿನ ಭಾವನೆ ಅ ಇರ್ತದೆ. ಇದು ಏನಪ್ಪ ಅಂತಂದರೆ ಪಾ ಇರ್ತದೆ. ಇದು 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 ಫಿಕ್ಸ್ ಆಗಿರ್ತಕ್ಕಂಥದ್ದು, ಹೌದಾ? ಇದು ಫಿಕ್ಸ್ ಆಗಿರ್ತದೆ, ಇದು ಅಷ್ಟೇ ನಾವು ಚೇಂಜ್ ಮಾಡ್ಕೋಬೇಕು, ಹೌದಾ? ಇದು ಕೊಟ್ರಂತಂದ್ರೆ ಎಂಗಲ್ ಎದರಿಂದೇ ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು, ಇವೆರಡು ವ್ಯಾಲ್ಯೂ ಕೊಟ್ಟರು ನಮಗೆ. ಇದು ಕೊಟ್ಟಿಲ್ಲ, ಹೆಂಗೆ ಮಾಡ್ಬೇಕು ಈಗ ಅಂತಂದರೆ ಪೈಥಾಗೋರಸ್ ಥಿಯರಮ್ ಯೂಸ್ ಮಾಡಿ ಇದು ಕಂಡು ಹಿಡ್ಕೋಬೇಕು. ಒಂದು ವೇಳೆ ಮೂರು ಕೊಟ್ಟಿರಪ್ಪ ಅಂದರೆ ಈಗ ಭಾಳ ಸರಿ ಏನಪ್ಪ ಅಂದರೆ ಜಾಸ್ತಿ ಅವ್ರು ಮೂರು ವ್ಯಾಲ್ಯೂ ಕೊಟ್ಟಿರ್ತಾರೆ, ನಿಮ್ಮ ಮುಂದಿನ ವ್ಯಾಲ್ಯೂ ರೇಷೋ ಬರೀ ಕೇಳಿರ್ತಾರೆ. ಈಗ ಅನುಪಾತಗಳು ಬರಿಬೇಕಾಯ್ತು ಅಂತಂದ್ರೆ ನಮ್ಗೆ ಇದು ಮೂರು ಗೊತ್ತಿರಲೇಬೇಕು ನಮಗೆ. ಅದಕ್ಕೆ ಇದು ಕೊಟ್ಟಿದ್ದಿಲ್ಲ ಅಂತಂದರೆ ಏನು ಮಾಡ್ಬೇಕಂದ್ರೆ ಪೈಥಾಗೋರಸ್ ಥಿಯರಮ್ ಯೂಸ್ ಮಾಡ್ಕೋಬೇಕು. A C square equal to ಏನಂತ ಹೇಳ್ರಿ ಥಿಯರಮ್? ಪೈಥಾಗೋರಸ್ ಏನು ಹೇಳ್ತಾನೆ ಅಂತಂದರೆ A C square equal to A B square plus B C square. Pythagoras ಕಲ್ಪನೆ ಏನಪ್ಪ ಅಂತಂದರೆ, ಪೈಥಾಗೋರಸ್ ತಿಳಿದಿದೇನು, ವಿಕರ್ಣದ ಬಾಹು ಸ್ಕ್ವೇರ್ ಮಾಡಿದ್ರೆ ಉಳಿದೆರಡು ಬಾಹುಗಳು ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದ್ರೆ ವಿಕರ್ಣಕ್ಕೆ ಏನಾಗಿರ್ತದೆ ಅಂತಂತ ಹೇಳ್ತಾರೆ, ಸಮನಾಗಿರುತ್ತದೆ ಅಂತ ಹೇಳ್ತಾರೆ. ಯಾವುದೇ ಪ್ರಾಬ್ಲಮ್ ತೋರಿ, ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದ್ರೆ ಎರಡು ಆನ್ಸರ್ ಸೇಮ್ ಬರ್ತಾವೆ, ಹೌದಾ? ಅದಕ್ಕೋಸ್ಕರ ಅದು ಪೈಥಾಗೋರಸ್ ಇದೇನಪ್ಪ ಅಂದರೆ ಹೇಳಿದ್ದು. ಪೈಥಾಗೋರಸ್ ಥಿಯರಮ್ ನೋಡ್ರಿ, A C square equal A B square plus B C square ಐತೆ. ಎ ಬಿ ಅಂತಂದ್ರೆ ಎಷ್ಟದ? ಎಂಟದ. ಬಿ ಸಿ ಅಂದರೆ ಎಷ್ಟದ ನಮಗಿಲ್ಲಿ? ಬಿ ಸಿ ಅಂದರೆ ಹದಿನೈದು ಅದ. ಎರಡು ಸ್ಕ್ವೇರ್ ಮಾಡಿರಿ, ಪ್ಲಸ್ ಮಾಡಬೇಕು. ಎಂಟು ಎಂಟು ಅರವತ್ನಾಲ್ಕು, ಹದಿನೈದು ಸ್ಕ್ವೇರ್ ಏಳ್ನೂರ ಇಪ್ಪತ್ತೈದು ಆಯಿತು. ಏಳ್ನೂರ ಎಂಬತ್ತೊಂಬತ್ತರದ್ದು ಸ್ಕ್ವೇರ್ ರೂಟ್ ಹದಿನೇಳು ಆಗಿರ್ತದೆ. ಏಳ್ನೂರ ಎಂಬತ್ತರದ್ದು ಸ್ಕ್ವೇರ್ ರೂಟ್ ಏನದ ಅಂದರೆ ವರ್ಗ ಸಂಖ್ಯೆ, ವರ್ಗ ಮೂಲ ಹದಿನೇಳು ಇದು, ಹೌದಾ? ಇದು ಗೊತ್ತಾಯ್ತು. ಎ ಸಿ ಅಂದರೆ ಹದಿನೇಳು ಗೊತ್ತಾಯ್ತು. ಅವ ಈಗೇನು ಕೇಳಿರು? ಸೈನ್ ಮತ್ತು ಸೆಕೆಂಡ್ ಎ ಕೇಳ್ಯಾರ ನಮ್ಗೆ. ಸೈನ ಸೆಕೆಂಡ್ ಎ ಕೇಳ್ಯಾರ. ಸೈನ ಮತ್ತು ಸೆಕೆಂಡ್ ಎ. ಸೈನ್ ನೋಡ್ರಿ, ಗೊತ್ತ ನಮಗೆ ಫಾರ್ಮುಲಾ ಅವಿ ಆಯ್ತಾ? ಅವಿದೇನಪ್ಪ ಅಂದರೆ ಅ ಅಂತಂದ್ರೆ ಏನದ ಇಲ್ಲಿ ನೋಡ್ರಿ, ಹದಿನೈದು ಅದ. ವಿಕರ್ಣ ಎಷ್ಟದ ನೋಡ್ರಿ? ವಿಕರ್ಣ ವಿಕರ್ಣ ಎಷ್ಟು ಬರಿಬೇಕಾಗಿತ್ತು ಇಲ್ಲಿ? ವಿಕರ್ಣ ನೋಡ್ರಿ ಹದಿನೇಳು ಅದ. ಅವಿ ಹದಿನೇಳು ಅಂತ ಬರಿಬೇಕು. ಅವಿ ವಿ, ಹೌದಾ? ಸೆಕೆಂಡ್ ಎ ಅದ್ರದ್ದು ರಿವರ್ಸ್ ಅದ ರೀ, ಕಾಸ್ದು ಅಪೋಸಿಟ್ ಅದ ಸೆಕೆಂಡ್ ಎ. ಪಾ ವಿ ಅದ ಕಾಸ, ವಿ ಪಾ ಮಾಡ್ಕೋಬೇಕು. ವಿ ಅಂದ್ರೆ ಹದಿನೇಳು ಅದ, ಪಾ ಅಂತಂದ್ರೆ ಎಂಟು ಅದ. ಹದಿನೇಳು ಬಾಗಲೇ ಎಂಟಾಯ್ತು, ಹೌದಾ? ಈ ಟೈಪ್ ಯಾವುದೇ ಕ್ವಶನ್ ಕೊಟ್ರು ಇಲ್ಲಿ ಕೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಈ ಕ್ವಶನ್ದಾಗ ಏನಪ್ಪ ಅಂತಂದರೆ ಒಂದು ಮೂರನೇದು ಸೈಡ್ ಕೊಟ್ಟಿಲ್ಲ ನಮ್ಗೆ. ಮೂರು ಸೈಡ್ ಗೊತ್ತಿದ್ದು ಅಂತಂದರೆ ಅನುಪಾತಗಳು ಬರ್ಲಿಕ್ಕೆ ನಿಮ್ಗೆ ಈಜಿ ಆಗ್ತದೆ. ಫಸ್ಟ್ ಮೂರು ಸೈಡ್ ಕೊಟ್ಟಿಲ್ಲ ಅಂತ ನೋಡ್ರಿ. ಕೊಟ್ಟಿದ್ದಿಲ್ಲ ಅಂತಂದ್ರೆ ಒಂದು ಸೈಡ್ ನೀವು ಪೈಥಾಗೊರಸ್ ಥಿಯರಮ್ ಯೂಸ್ ಮಾಡ್ಕೊಂಡು ಈ ಥರ ಕಂಡು ಹಿಡಿಬೇಕು. ಹಿಡ್ಕೊಂಡು ಏನಪ್ಪ ಅಂತಂದರೆ ಕ್ವಶನ್ ಯಾವುದೇ ಕೊಟ್ರು ಕೂಡ ನಿಮ್ಗೆ ಸಾಲ್ವ್ ಮಾಡೋಕ್ಕೆ ಬರ್ತದೆ ಹಂಡ್ರೆಡ್ ಪರ್ಸೆಂಟ್. ಅವಿ ಪಾವಿ ಅಪ್ಪಾಗಿ ಬಿಡಬೇಡ್ರಿ ನೀವು, ಹೌದಾ? ಎಷ್ಟು ನೆನ್ಪಿಟ್ಕೊಂಡ್ರೆ ಎಷ್ಟು ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರಶ್ನೆ ಇಪ್ಪತ್ತೆರಡು ನೋಡ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಬಿ ತೊಂಬತ್ತು ಡಿಗ್ರಿ ಮತ್ತು ಎಂಗಲ್ ಸಿ ತೊಂಬತ್ತು ಮೂವತ್ತು degree, A B equal to ಐದು ಸೆಂಟಿಮೀಟರ್ ಆದರೆ ಬಿ ಸಿ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ಬಿ ಸಿ ಉದ್ದ ಕಂಡುಹಿಡಿಬೇಕಾಯ್ತು ಅಂತಂದ್ರೆ ನೋಡ್ರಿ, ಇಲ್ಲಿ ಎಂಗಲ್ ಕೊಟ್ರೆ ಥರ್ಟಿ ಡಿಗ್ರಿ ಅಂತೇಳಿ ಒಂದೇ ಸೈಡ್ ಇಟ್ಟಿರ್ತದೆ. ಎಂಗಲ್ ಕೊಟ್ಟಾಗ ಹೆಂಗೆ ಮಾಡಬೇಕು ಅಂತಂದ್ರೆ ಅವಾಗ ನಮಗೇನು ಗೊತ್ತಿರಬೇಕಂದ್ರೆ ಎಂಗಲ್ ಕೊಟ್ಟಾಗ ನಮ್ಗೆ ಗೊತ್ತಿರಬೇಕಾಗಿದ್ದು ಟೇಬಲ್ ಗೊತ್ತಿರಬೇಕು, ಹೌದಾ? ಈ ಟೇಬಲ್ ನೋಡ್ರಿ ಯಾವ ರೀತಿ ಇರ್ತಕ್ಕಂಥದ್ದು, ಹೆಂಗೆ ನೆನಪಿಡ್ಬೇಕಂದ್ರೆ ಫಸ್ಟಿನ ಒಂದು ಲೈನ್ ನೆನಪಿಟ್ಕೊರೆ ಉಳಿದೆಲ್ಲ ನೆನ್ಪಿಟ್ಕೊ ಬರಬಹುದು, ಹೌದಾ? ಏನಿಲ್ಲ, ಫಸ್ಟ್ ಇದಕ್ಕಪ್ಪ ಅಂದರೆ ಇನ್ನೊಂದು ಟ್ರಿಕ್ ಅದ, ಆದ್ರೆ ಏನು ಎಲ್ಲಿ ಫಸ್ಟ್ ಏನಪ್ಪ ಅಂದರೆ ಸೈನ್ ಜೀರೋ ಜೀರೋ ಅಂತ ನೆನ್ಪಿಟ್ರಿ. Thirty one by two, forty five degree one by root two ಅದ, sixty root three by two ಅದ, ನೈಂಟಿ ಡಿಗ್ರಿ ಒನ್ ನೆನ್ಪು. ಇದು ಒಂದು ಲೈನ್ ನೆನ್ಪಿಟ್ಕೊಂಡು ಹೋಗ್ರಿ, ಹೌದಾ? ಇದು sine zero zero ninety one ನೆನ್ಪಿರ್ತಾವೆ ನಿಮಗೆ, ನೆನಪು ಹೋಗೋದು ಅಂತಂದ್ರೆ ಜಾಸ್ತಿ ಸಿಕ್ಸ್ಟಿ ಡಿಗ್ರಿ ತರ್ಟಿ ಮತ್ತು ಸಿಕ್ಸ್ಟಿ ಇವೆರಡು ನೆನ್ಪಿಟ್ಕೋರಿ. ಯಾಕಂದ್ರೆ forty five one by root two ಅದಾವ, ಇದು ಕಾಸುನು ಒನ್ ಬೈ ರೂಟ್ ಟೂನೇ ಅದ. ಹಿಂಗೆ ಸೇಮ್ ಒಂದು ನೋಡಿ ನಡಬರ್ಕಿನ ಸೆಂಟ್ರ್ದಾಗ ನೋಡ್ರಿ, ಫಾರ್ಟಿ ಫೈವ್ ಫಾರ್ಟಿ ಫೈವ್ ಇದ್ದು ಎಲ್ಲ ಆಲ್ರೆಡಿ ಕೋ cosecant secant root two root two ಇರ್ತದೆ, ಹೌದಾ? ಟ್ಯಾನ ಮತ್ತು ಕಾಟ ನೋಡ್ರಿ ಅದ್ರದ್ದು ವ್ಯಾಲ್ಯೂಗಳು ಸೇಮ್ ಇರ್ತಾವೆ, ನೆನಪಿರಲಿ. ಯಾಕಂದ್ರೆ ಮೂರು ವ್ಯಾಲ್ಯೂಗಳು ನೆನಪಿದ್ದಂದ್ರೆ ಈ ಮೂರುಗಳು ನೆನಪಿರ್ತಾವೆ, ಅದು ಜಸ್ಟ್ ಅದ್ರದ್ದು ಉಲ್ಟಾ ಅವ. ಟ್ಯಾನ್ ಒಂದಿದ್ರೆ ಒಂದೇ ಅದ, ಕಾಸಿಗೆ ಒನ್ ಬೈ ರೂಟ್ ಟು ಇದ್ರೆ ಅದಕ್ಕೆ ಏನಪ್ಪ ಅಂತಂದ್ರೆ ಈಗ ಜಸ್ಟ್ ಏನಪ್ಪ ಅಂದ್ರೆ ಇದು ಒಂದು ಲೈನ್ ಬರ್ಕೋರಿ. ಎಕ್ಸಾಮ್ದಾಗ ಏನಪ್ಪ ಅಂದ್ರೆ ಸೈಡಿಗೆ ರಫ್ ಮಾಡ್ಕೊಂಡು ಪಟ್ಟನೆ ಏನಪ್ಪ ಅಂದ್ರೆ ಇವು ಉಲ್ಟಾ ಬರ್ಕೋರಿ, ಯಾಕಂದರೆ ಕನ್ಫ್ಯೂಸ್ ಆಗ್ತಿತ್ತು. ಪಟ್ಟನೆ ಈ ಕಡೆ ಉಲ್ಟಾ ಬರ್ಕೊಂಡು ಇವು ಜಸ್ಟ್ ಜೀರೋ ಬೈ ಒನ್ ಅಂದ್ರೆ ಜೀರೋ ಬರ್ಕೋರಿ, ಇವು ಕ್ಯಾನ್ಸಲ್ ಮಾಡ್ಕೋಬೇಕು. ಇದು ಟೂ ಟು ಕ್ಯಾನ್ಸಲ್ ಆಗ್ತದೆ, ಒನ್ ಬೈ ರೂಟ್ ತ್ರೀ ಅಷ್ಟೇ ಉಳಿತದೆ. ಪೂರನೇ ಕ್ಯಾನ್ಸಲ್ ಆಗ್ತದೆ, ಒನ್ ಉಳಿತು. ಇಲ್ಲೇನಪ್ಪ ಅಂತ ಟೂ ಟು ಕ್ಯಾನ್ಸಲ್ ಆಗ್ತದೆ, ರೂಟ್ ತ್ರೀ ಅಷ್ಟೇ ಉಳಿತದೆ. ಒನ್ ಬೈ ಜೀರೋ ಅಂತಂದ್ರೆ ಅದು N D not define infinity ಅಂತಾರೆ ಅದಕ್ಕೆ. ಒನ್ ಬೈ ಜೀರೋ ಇದ್ದಾಗ ಯಾವಾಗ ಭೀ ತೆಳಗೆ ಜೀರೋ ಇದ್ದರೆ ಎನ್ ಡಿ ಬರ್ತಾ ನೆನಪಿರಲಿ, ತೆಳಗೆ ಜೀರೋ ಇದ್ದರೆ, ಮ್ಯಾಗ ಜೀರೋ ಇದ್ರೆ ಜೀರೋ. ಇಷ್ಟು ಮೂರು ಕಾಲಮ್ ನೆನ್ಪಿಟ್ಕೊರಿ, ಉಳ್ದಿವೆಲ್ಲ ಜಸ್ಟ್ ಏನಪ್ಪ ಅಂದ್ರೆ ಅದ್ರ ಉಲ್ಟಾ ಅವ, ಮತ್ತೇನಿಲ್ಲ, ಹೌದಾ? ನೀವು ನೋಡ್ಕೋಬೋದು ಇದ್ರದ್ದು ಉಲ್ಟಾ ಯಾವ ರೀತಿ ಅವ ಅಂತಕ್ಕಂಥದ್ದು, ಶಾರ್ಟ್ಕಟ್ ಅದ, ಹೌದಾ? ಈಗ ಕೋ ಸೆಕೆಂಡ್ ಸೈನ್ದ ರಿವರ್ಸ್ ಅವ ನೋಡು, ಇದು ಯಾವಾದ್ರ ಯಾವಾದ್ರು ಉಲ್ಟಾ ಅವ ಅದ. ಇದು ಕೋ ಸೆಕೆಂಟ್ ಜಸ್ಟ್ ನೋಡ್ರಿ, ಕೋ ಸೆಕೆಂಟ್ ಎಲ್ಲ ಐತಿ. ಮುಂದಿನಪ್ಪ ಅಂದ್ರೆ ಸೈನ್ದು ರೆಸಿಪ್ರಕಲ್ ಅವ ನೋಡ್ರಿ, ಹೌದಾ? ಒನ್ ಬೈ ಜೀರೋ ಅಂದ್ರೆ not define ಬರ್ತದೆ, ಇದು ಉಲ್ಟಾ ಮಾಡಿರಿ ಟೂ ಆಗ್ತದೆ. ಇದು ಮ್ಯಾಗ ತೋರಿ ಉಲ್ಟಾ, ಇದು ಮ್ಯಾಗ ತೋರಿ ಉಲ್ಟಾ ಮಾಡ್ಬೇಕು ಜಾಸ್ತಿ. ಇವು ಸೈನ್ದು ಉಲ್ಟಾ ಮಾಡ್ರಿ, ಇವು ಯಾವಾಗ ಕೋಶಕ್ಕೆ ಬರ್ತಾವೆ. ಕಾಸ್ದು ಉಲ್ಟಾ ಮಾಡಿರಿ ಸೆಕೆಂಟ್ ಬರ್ತಾವೆ, ಟ್ಯಾನ್ದು ಉಲ್ಟಾ ಮಾಡಿರಿ ಕಾಟ್ ಬರ್ತಾವೆ. ಜಸ್ಟ್ ಇವು ರಿವರ್ಸ್ ಅವ ನೋಡ್ರಿ. ಓಕೆ, ಇವು ಮೂರು ಕಾಲಮ್ ಏನವ ಅಂದರೆ ಇವು ಇದ್ದಿದ್ರೆ ಉಲ್ಟಾ ಮಾಡ್ಕೊಂಡು ಬರಿಬೇಕಷ್ಟೇ, ಮತ್ತೇನಿಲ್ಲ, ಹೌದಾ? ಜಸ್ಟ್ ಈಗ ನೆಕ್ಸ್ಟ್ ನೋಡ್ರಿ, ಈಗ ಯಾವ ರೀತಿ ಇರ್ತಕ್ಕಂಥದ್ದು. ಈಗ ತರ್ಟಿ ಡಿಗ್ರಿ ಕೊಟ್ರು, ಎಂಗಲ್ ಯಾವ್ದು ಕೊಟ್ರು ಇಲ್ಲಿ ಬಿ ನೈಂಟಿ ಡಿಗ್ರಿ ಅಂತ ಕೊಟ್ರು ಅವರು, ಸಿ ಅಂತ ಕೊಟ್ರು. ಸಿ ಸಿ ಇದ್ರದ್ದು ಎದರಿಂದ ಏನಾಗಿರುತ್ತೆ ಹೇಳ್ರಿ, ಅಪೋಸಿಟ್ ನೋಡ್ರಿ. ಅಪೋಸಿಟ್ ಅಂದ್ರೆ ಅಭಿಮುಖ ಬಾಹು, ಯಾವಲ್ಲಿ ಎಂಗಲ್ ಕೊಟ್ಟಿರ್ತಾರೆ ಅದ್ರ ಅ ಅಂತ ಬರೆದು ಬಿಟ್ಬಿಡ್ರಿ. ಇದು ವಿಕರ್ಣ ಇರ್ತದೆ, ಇದು ಪಾ ಇರ್ತದೆ, ಹೌದಾ? ಎರಡು ಗೊತ್ತಾದ, ಇದು ಬರೆಯೋದು ಈಜಿ ಇದೆ, ಹೌದಾ?
ಕೇಳಿದ್ದೇನೆ ಎಕ್ಸಾಮ್ದಾಗ ಇಲ್ಲಿ ಬಿ ಸಿ ಎ ಬಿ ಐದು ಸೆಂಟಿಮೀಟ್ರ್ ಬಿ ಸಿ ಉದ್ದ ಕೇಳ್ಯಾರ ಅವ್ರು. ಇದ್ರ ಉದ್ದ ಕೇಳ್ಯಾರ. ಸೈಡ್ ಉದ್ದ ಎಷ್ಟು ಅದ ಕಂಡುಹಿಡಿಬೇಕೈತೆ ಅಂದ್ರೆ ಟ್ಯಾನ್ ಸಿ, ಹೌದಾ? ಟ್ಯಾನ್ ಸಿ ನೋಡ್ರಿ, ಟ್ಯಾನ್ ಎಲ್ಲದ ನೋಡ್ರಿ, ಟ್ಯಾನ್ ಸಿ ಈಕ್ವಲ್ ಟು ಅಭಿಮುಖ ಬಾಹು ಬಾಗಲೇ ಪಾರ್ಶ್ವ. ಇಲ್ಲಿ ನೋಡ್ರಿ, ನಮಗೆ ಟ್ಯಾನೇ ಯಾಕೆ ತೊಗೋಬೇಕು ಅಲ್ಲಿ ಸ್ಟಾರ್ಟ್ ಆಗ್ತದೆ ನಿಮ್ಗೆ, ಹೌದಾ? ಟ್ಯಾನೇ ಯಾಕೆ ತೊಗೋಬೇಕಂದ್ರೆ ನಮ್ಗೆ ಬೇಕಾಗಿದೆ ಯಾವ್ದು ರೀ? ಇದು ಇದು ಬೇಕಾಗಿದೆ ವ್ಯಾಲ್ಯೂ. ಇದು ಕೊಟ್ರಂದ್ರೆ ಇದು ಬೇಕಲ್ಲ, ಇದು ಬೇಕಾಗ್ಯದ ಅಂತಂದ್ರೆ ಯಾರ ಇಲ್ಲಿ ಅಪ್ಪ ಬೇಕು ನಮ್ಗೆ. ಅಪ್ಪ ಬೇಕಂದ್ರೆ ಯಾರು? ಅಪ್ಪ ಅಂತಂದರೆ ಟ್ಯಾನ್, ಅವಿ ಅಂತಂದರೆ ಸೈನ, ಕಾ ಕಾಸ್ ಅಂದ್ರೆ ಯಾರು? ಪಾವಿ, ಹೌದಾ? ಕಾಸು ಅಂದ್ರೆ ಪಾವಿ. ಹಿಂಗೆ ನೆನ್ಪಿಟ್ರಿ ಮೂರು. ಯಾಕಂದ್ರೆ ನಮ್ಗೆ ಯಾವ್ದೋ ವ್ಯಾಲ್ಯೂ ಬೇಕಾಗಿರ್ತದ, ಯಾವ ಸೈಡಿಂದ ಬೇಕಾಗಿರ್ತದ ಅದು ನೋಡ್ರಿ. ಹಿಂಗೆ ಕೇಳಿರಂದ್ರೆ ಅವಿ ಬೇಕು ಅಂದಂಗೆ, ಸೈನ್ ಬೇಕಂದಂಗೆ. ಹಿಂಗೆ ಕೇಳಿರಂದ್ರೆ ಯಾರು ಬೇಕು? ಕಾಸು ಬೇಕು ಅಂತಂದಂಗೆ. ಇವು ನೋಡಿ ನಾವು ಇಲ್ಲಿ ತೊಗೋಬೇಕು. ಈಗ ಟ್ಯಾನ್ ಬೇಕಾಗ್ಯದ ನಮ್ಗೆ. ಇದು ಇದು ಅಂತಂದ್ರೆ ಟ್ಯಾನ್, ಅಪ್ಪ ಬೇಕು ಅಂತಂದ್ರೆ ಟ್ಯಾನ್ ಬೇಕು. ಅ ಪ ಪ ಅಂತಂದಂಗೆ. ಅ ಗೊತ್ತದ ನಮ್ಗೆ, ಎ ಬಿ ಈ ಸೈಡ, ಬಿ ಸಿ ಪ ಅದು ಬಿ ಸಿ ಸೈಡ್ ಬರ್ದೆವು. ಈಗ ಸಿ ಅಂತಂದ್ರೆ ತರ್ಟಿ ಡಿಗ್ರಿ ಕೊಟ್ರಿ, ಇಲ್ಲಿ ತರ್ಟಿ ಡಿಗ್ರಿ ಬರ್ದೆವು. ಅ ಅಂತಂದ್ರೆ ಎಷ್ಟದ? ಫೈವ್ ಅದ. ಈಗ ಬಿ ಸಿ ಅಂದ್ರೆ ಎಷ್ಟದ ಹೇಳ್ರಿ? ಕೊಟ್ಟಿಲ್ಲ. ಬಿ ಸಿ ಅದು ಬಿ ಸಿನೇ ಬರೀರಿ. ಈಗ ಟ್ಯಾನ್ ತರ್ಟಿ ಡಿಗ್ರಿ ಅಂತ ಟೇಬಲ್ ನಿಮ್ಗೆ ಅದಕ್ಕೆ ಗೊತ್ತಿರಬೇಕು. ಇಲ್ಲಿ ಟ್ಯಾನ್ ತರ್ಟಿ ಡಿಗ್ರಿ ನೋಡ್ರಿ, ಟ್ಯಾನ್ ತರ್ಟಿ ಡಿಗ್ರಿ ಅಂತಂದ್ರೆ ಒನ್ ಬೈ ರೂಟ್ ತ್ರೀ ಅದ. ಅದಕ್ಕಾಗಿ ಒನ್ ಬೈ ರೂಟ್ ತ್ರೀ ಬರ್ಕೋಬೇಕು, ಹೌದಾ? ಜಸ್ಟ್ ಇದೇನಪ್ಪ ಅಂದ್ರೆ cross multiplication, B C into one B C ಆಗ್ತದೆ, root five into root three ಆಗ್ತದೆ, ಫೈವ್ ಇಂಟು ರೂಟ್ ತ್ರೀ ಆಯಿತು, ಹೌದಾ? ಅದಕ್ಕಾಗಿ ಏನಪ್ಪ ಅಂತಂದರೆ ಟೇಬಲ್ ಗೊತ್ತಿರಲೇಬೇಕು. ಟೇಬಲ್ ಮ್ಯಾಗ ಫಿಕ್ಸ್ ಇರ್ತದೆ, ಅನುಪಾತದ ಮ್ಯಾಗ ಒಂದು ಫಿಕ್ಸ್ ಕ್ವಶನ್ ಇರ್ತದೆ. ಅದೇ ಟೇಬಲ್ ಬಂದರೆ ಒಂದು ಪ್ರಾಬ್ಲಮ್ ಫಿಕ್ಸ್ ಬಂದಂಗೆ ರೀ. ಸಾಧಿಸಿ ಬರಲಿಲ್ಲ ಅಂತಂದರೆ ಇದುರೇ ಮಾಡಿರಿ. ಈ ಟೈಪ್ ಇರ್ತಾವೆ. ಒಂದೊಂದು ಡಿವೈಡ್ದಾಗ ಕೆಳಗೆ ಡಿನೋಮಿನೇಟರ್ದಾಗೂ ಕೊಟ್ಟಿರ್ತಾರೆ ಅಥವಾ ಸಿಂಗಲ್ನು ಕೊಟ್ಟಿರ್ತಾರೆ. ತ್ರೀ ಮಾರ್ಕ್ಸ್ ಕ್ವಶನ್ ಇದು ಫಿಕ್ಸ್ ಆಗಿರ್ತಕ್ಕಂಥದ್ದು, ಹೌದಾ? ಯಾವ ಟೈಪ್ ಅಂತಂದರೆ ಇದೊಂದು ಬಾಕ್ಸ್ ಗೊತ್ತಿದ್ದರೆ ಜಸ್ಟ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಪ್ಲಸ್ ಮೈನಸ್ ಮಾಡೋದದ, ಹೌದಾ? ಇಲ್ಲಿ ನೋಡ್ರಿ, sine sixty cos thirty degree ಪ್ರಶ್ನೆ ಇಪ್ಪತ್ತ್ಮೂರನೇದು. ಪ್ಲಸ್ ನೋಡ್ರಿ, sine thirty degree cos sixty degree ಅಂತ ಕೊಟ್ರೆ, ಬೆಲೆ ಕಂಡಿಡ್ರಿ ಅಂತ ಕೊಟ್ರೆ. ಅಂದ್ರೆ ಇವೆಲ್ಲ ಕ್ವಶನ್ ಬರ್ಕೊಂಡು ಈಗ sine sixty root three by two ಅದ, ಕಾಸ್ ತರ್ಟಿ ಅಂದ್ರೆ ರೂಟ್ ತ್ರೀ ಬೈ ಟೂ ಅದ, ಪ್ಲಸ್ ಸೈನ್ ತರ್ಟಿ ಅಂದ್ರೆ ಒನ್ ಬೈ ಟೂ ಅದ, ಕಾಸ್ ಸಿಕ್ಸ್ಟಿ ಅಂದ್ರೆ ಒನ್ ಬೈ ಟೂ ಅದ ವ್ಯಾಲ್ಯೂ, ಹೌದಾ? Root three into root three root three three same square ನೋಡ್ರಿ, ಅಂಡರ್ ರೂಟ್ ಒಳಗಿದ್ದು ಅಷ್ಟೇ ಗುಣಾಕಾರ ಮಾಡ್ಕೋಬೇಕು. ಮೂರು ಮೂರಲೇ ಒಂಬತ್ತು ಆಗ್ತದೆ, ಅಥವಾ ಮೂರು ಮೂರು ಇಂಟು ಮೂರು ಹೋಲ್ ಸ್ಕ್ವೇರ್ ಹಾಕಿ ಮತ್ತೆ ಮೂರೇ ಬರ್ತದೆ, ಹೌದಾ? ಈಗ ಮೂರು ಮೂರಲೆ ಒಂಬತ್ತು, ಒಂಬತ್ತರ ವರ್ಗ ಮೂಲ ಎಷ್ಟದ? ಮೂರು ಅದ. ಈ ಕಡೆದು ಒಂದು ಒಂದಲೇ ಒಂದು, ಈ ಗುಣಾಕಾರ ಇತ್ತಂದ್ರೆ ಎರಡು ಎರಡೇ ನಾಲ್ಕು. ಇಲ್ಲಿ ನಡಬರ್ಕ ಪ್ಲಸ್ ಅದ, ಅದಕ್ಕೆ ಡಿನೋಮಿನೇಟರ್ ತೆಳಗಿಂದ ನೋಡ್ರಿ. ತೆಳಗಿಂದ ನೋಡಿದೆವಪ್ಪ ಸೇಮ್ ಇತ್ತಂದ್ರೆ ಸೇಮ್ ಬರಿಬೇಕು. ಇಲ್ಲಿ ಬೇರೆ ಬಂದಿತ್ತು ಅಂತಂದ್ರೆ ಲಸ ತೆಗಿಬೇಕು ಕಂಪಲ್ಸರಿ. ಇಲ್ಲಿ ಸೇಮ್ ಇದ್ದಾಗ ಅದೇ ಬರ್ತದೆ. ಈಗ ಮೂರು ಪ್ಲಸ್ ಒಂದು ನಾಲ್ಕು ಆಯಿತು, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಒಂದು ಬಂತು, ಹೌದಾ? ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಯಾರಿಗೆ ಯಾರೆಲ್ಲ ಗೊತ್ತಿದ್ದಾರೆ ಅವರಿಗೆಲ್ಲ ಏನಪ್ಪ ಅಂದರೆ ಶೇರ್ ಮಾಡಿರಿ ವಿಡಿಯೋಗಳನ್ನ, ಅವರೆಲ್ಲ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you.